ನಮಸ್ತೆ, welcome back. Husband ಮನೆಯಲ್ಲಿದ್ದೀನಿ. ಮಧ್ಯಾಹ್ನದ ಸಮಯ ವ್ಲಾಗ್ ಶುರು ಮಾಡ್ತಾ ಇರೋದು. ನಿಮ್ಮೆಲ್ರಿಗೂ ಗೊತ್ತು, ಬೆಂಗಳೂರಿಂದ ಅಮ್ಮನ ಮನೆಗೆ ಹೋಗಿದ್ವಿ, ಅದಾದಮೇಲೆ ಹಸ್ಬೆಂಡ್ ಮನೆಗೆ ಬಂದಿರೋದು. ಮಧ್ಯಾಹ್ನ ಅಡುಗೆಗೆ ಹಲಸಿನಕಾಯಿ ಹುಳಿ ಮತ್ತು ಪೊಳಜ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ತಯಾರಿ ಶುರು ಆಗ್ತಾ ಇದೆ. ನಾನು ಅತ್ತೆ ಹೋಗಿ ಕೊಯ್ಕೊಂಬಂದ್ವಿ. ಇವಾಗ ಅತ್ತೆ ಕಟ್ ಮಾಡಿಕೊಡ್ತಾ ಇದ್ದಾರೆ, ನಾನು ಸೋಯಿಸ್ತಾ ಇದ್ದೀನಿ ಹಲಸಿನಕಾಯಿ ಸೊಳೆನ. ನಾನು ಪೊಳಜ ತಿಂದಿರಲಿಲ್ಲ. ಹಲಸಿನಕಾಯಿ ಅಮ್ಮನ ಮನೆಯಲ್ಲೆಲ್ಲ ಹಲಸಿನಕಾಯಿ ಹುಳಿ ಮಾಡ್ತಾರೆ, ಬಟ್ ಪೊಳಜ ಅನ್ನೋದು ಮಾಡ್ತಾ ಇರಲಿಲ್ಲ. ಇಲ್ಲಿ ಅದನ್ನೆಲ್ಲ ಮಾಡ್ತಾರೆ. ಸೊ ಚಿಕ್ಕತ್ತೆ ಹೇಳಿದ್ರು ಅದು ಕೂಡ ತುಂಬಾ ರುಚಿಯಾಗಿರುತ್ತೆ, ಡೆಫಿನೆಟ್ಲಿ ನಿನ್ಗೆ ಇಷ್ಟ ಆಗುತ್ತೆ, ಇವತ್ತು ಮಾಡೋಣ ಅಂತ. ನನಗೂ ಆ ಥರ ಖಾರ ಖಾರವಾಗಿರೋದು, ಹುಳಿ ಹುಳಿ ಖಾರ ಖಾರ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಅವತ್ತಿನ ದಿನ ಎಲೆಕ್ಷನ್ ಕೂಡ ಇತ್ತು. ಎಲೆಕ್ಷನ್ಗೆ ಫಸ್ಟು ಚಿಕ್ಕತ್ತೆ ಮಾವ ಹೋಗಿ ಬಂದರು, ಆ ನಂತರ ಅತ್ತೆ ಮಾವ ನಾವೆಲ್ಲ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗಾಗಲೇ ಅಡುಗೆ ತಯಾರಿ ಮಾಡಿಕೊಂಡ್ರೆ ಅಡುಗೆ ಮಾಡೋದಕ್ಕೂ ಈಸಿ ಆಗುತ್ತೆ ಅಂತ ತಯಾರಿ ಮಾಡ್ತಾ ಇರೋದು. ಹಾಗೆ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಹಲಸಿನಕಾಯಿ ಹುಳಿ ಮಾಡಿದ್ದಾರೆ, ಅದಕ್ಕೆ ನಿಂಬೆಹಣ್ಣೆಲ್ಲ ಬೇಕಾಗತ್ತೆ ಅಂತ ಹೇಳಿದ್ದೆ. ಅದನ್ನು ನೋಡಿ ಸುಮಾರು ಜನ ಅದೇ ವಿಷಯ ಕೇಳ್ತಾಯಿದ್ರು, ಯಾಕೆ ಅಷ್ಟೊಂದು ಹುಳಿ ಬೇಕು, ಅಷ್ಟೊಂದು ಏನು ನಿಂಬೆಹಣ್ಣನ್ನು ಯಾಕೆ ಕಟ್ ಮಾಡಿಕೊಟ್ಟು ಇಟ್ಕೊಂಡಿದ್ದಾರೆ ಹೀಗೆ ಕೇಳ್ತಾಯಿದ್ರು. ಸೊ ಇವಾಗ ನನಗೆ ಹಲಸಿನಕಾಯಿ ಹುಳಿ ಅಂದ ತಕ್ಷಣ ನೆನಪಾಯಿತು. ಹಲಸಿನಕಾಯಿ ಹುಳಿಗೆ ನಿಂಬೆಹಣ್ಣಿನ ರಸ ಬೇಕಾಗತ್ತೆ. ಹಾಗೆ ಎಕ್ಸ್ಟ್ರಾ ಕಟ್ ಮಾಡಿ ಕೂಡ ಇಟ್ಕೊಂಡಿರ್ತಾರೆ. ಊಟ ಮಾಡುವಾಗ ಸ್ವಲ್ಪ ಸ್ವಲ್ಪ ಇನ್ನೂ ಜಾಸ್ತಿ ಹುಳಿ ಬೇಕು ಅಂತ ಅನಿಸಿದ್ರೆ ಹಿಂಡ್ಕೊಳ್ಳೋದಕ್ಕೆ ಅಂತ ಎಲ್ರಿಗೂ ಒಂದೊಂದು ಅರ್ಧ ಅರ್ಧ ಕೊಟ್ಟಿರ್ತಾರೆ. ಸೊ ಅದಕ್ಕೋಸ್ಕರ ನಾವು ತುಂಬ ಜನ ಇರೋದ್ರಿಂದ ನಮ್ಗೆ ಜಾಸ್ತಿ ಹುಣ್ ಇದು ನಿಂಬೆಹಣ್ಣಿನ ಏನು ರಸ ಬೇಕಾಗತ್ತೆ, ಅಥವಾ ನಿಂಬೆಹಣ್ಣನ್ನು ಕಟ್ ಮಾಡಿ ಇಟ್ಕೊಳ್ತೀವಿ. ಈ ಒಂದು ಹಲಸಿನಕಾಯಿ ಸೀಸನ್ನಲ್ಲಿ ಹುಳಿ ಮಾಡಿದಾಗ ನಮ್ಮ ಮನೆಗಳಲ್ಲೇ ಬೇಕಾಗುತ್ತೆ, ಬೇರೆಯವ್ರ ಮನೇಲಿ ನಂಗೆ ಗೊತ್ತಿಲ್ಲ, ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಬಳಸ್ತಾರೆ. ನಮ್ಮ ಮನೆಯಲ್ಲೇ ನಿಂಬೆಹಣ್ಣು ಆಗೋದ್ರಿಂದ ಜಾಸ್ತಿ ಬಳಸ್ತಾರೆ, ಓಕೆನಾ. ಸೊ ಈ ವಿಷಯ ತುಂಬ ಜನ ಕೇಳ್ತಾಯಿದ್ರು, ಹಾಗಾಗಿ ಹೇಳಿದೆ. ಅತ್ತೆ ಸೊಸೆ ಅದು ಇದು ಮಾತಾಡಿಕೊಂಡು ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ವಿ. ಹೊರಗಡೆ ಕುತ್ಕೊಂಡಿದ್ದೀವಿ, ಯಾಕಂದರೆ ಈ ಹಲಸಿನ ಹಲಸಿನಕಾಯಿಗೆ ಸಿಕ್ಕಾಪಟ್ಟೆ ಮೇಣ ಇರುತ್ತೆ. ಮನೆ ಒಳಗಡೆ ಎಲ್ಲ ತಗೊಂಡೋದ್ರೆ ಅದು ಮೇಣ ತೆಗಿಯೋದಕ್ಕೆ ಕಷ್ಟ. ಹಾಗಾಗಿ ಒಂದು ದೊಡ್ಡ ಬಾಳೆ ಎಲೆ ಎಲ್ಲ ಹಾಕ್ಕೊಂಡು ಮೇಣ ಎಲ್ಲೂ ತಾಗದೇ ಇರೋ ಥರ ಮಾಡಿಕೊಂಡು ಹೆಚ್ಚಬೇಕಾಗತ್ತೆ. ಹಲಸಿನಕಾಯಿ ಹುಳಿ ತಿನ್ನೋದಕ್ಕೆ ಎಷ್ಟು ರುಚಿನೋ ಅದಕ್ಕಿಂತ ಮುಂಚೆ ತಯಾರಿ ಭಾರಿ ಟೈಮ್ ಬೇಕಾಗತ್ತೆ. ಸೊ ಚಿಕ್ಕತ್ತೆ ಕೂಡ ಓಟೆಲ್ಲ ಹಾಕಿಬಿಟ್ಟು ಬಂದರು. ಇವಾಗ ಸ್ವಲ್ಪ ಈ ಕೆಲಸವನ್ನು ಮುಗಿಸಿ ನಾವು ಕೂಡ ಹೋಗಿ ಓಟ್ ಹಾಕಿ ಬರಬೇಕು. ತುಂಬ ದೂರ ಏನಲ್ಲ, ಹತ್ತಿರದಲ್ಲೇ ಇದೆ ಒಂದು ಶಾಲೆ, ಅಲ್ಲಿ ಹೋಗಬೇಕು ಅಷ್ಟೇ. ಹಾಗೆ ನಾನು ಹಿಂದಿನ ವೀಡಿಯೋಕ್ಕೆ ಒಂದಿಬ್ಬರು ವ್ಯೂವರ್ಸು ಕಮೆಂಟ್ ಹಾಕಿದ್ರು, ಗಂಡನ ಮನೆ ಗಂಡನ ಮನೆ ಅಂತ ಯಾಕೆ ಹೇಳ್ತೀರಾ, ನಿಮ್ಮ ಮನೆ ಅಂತ ಹೇಳಿ ಅಂತ. ಸೊ ನಾನು ಮೊದಲೇ ಹೇಳ್ತೀನಿ, ಅದರಲ್ಲಿ ಯಾವುದೇ ನೆಗೆಟಿವ್ ವಿಚಾರ ಇಲ್ಲ, ಕಾಮನ್ ಆಗಿ ಹೇಳುವಂಥದ್ದು. ನಾನು ಏನು ಅಮ್ಮನ ಮನೆಗೆ ಹೋದಾಗಲೂ ಕೂಡ ಅಮ್ಮನ ಮನೆ ವ್ಲಾಗು, ಅಮ್ಮನ ಮನೆಯಲ್ಲಿ ನಮ್ಮ ದಿನಚರಿ ಅಂತಲೇ ಹಾಕ್ತೀನಿ. ಅದು ಕೂಡ ನನ್ನ ಮನೆಯೇ, ನಾನು ಹುಟ್ಟಿ ಬೆಳೆದ ಮನೆ.
ಸೊ ಯಾಕೆ ಅಂದರೆ ಗೊತ್ತಾಗಲಿ ಅಂತ ವ್ಯೂವರ್ಸ್ಗೆ. ನಾನು ಪ್ರಸ್ತುತ ವಾಸವಿರುವ ಮನೆ ಕೂಡ ನಂದು, ಗಂಡನ ಮನೆ ಕೂಡ ಮನೆಯೇ, ಅಮ್ಮನ ಮನೆ ಕೂಡ ಮನೆಯೇ. ಸೊ ಮೂರು ಮನೆ ಇದ್ದಾಗ ನಾವು ಎಲ್ಲಿ ಹೋಗಿದ್ವಿ, ಎಲ್ಲಿ ವ್ಲಾಗು ಅಂತ ಒಂದು ಟೈಟಲ್ಲಿ ಕೊಟ್ಟಿರೋದು ಅಷ್ಟೇ. ಅದರಲ್ಲಿ ಯಾವುದೇ ನೆಗೆಟಿವ್ ವಿಚಾರ ಇಲ್ಲ. ದಯವಿಟ್ಟು ಆ ಥರ ವಿಚಾರವನ್ನು ಹುಡ್ಕಕ್ಕೆ ಹೋಗಬೇಡಿ, ಒಳ್ಳೆಯದನ್ನು ನೋಡಿ ಒಳ್ಳೇದು ಮಾತಾಡಿ ಅಂತ ಹೇಳ್ತೀನಿ. ಇವಾಗ ನಾವು ಹೊರಟ್ವಿ.
ನೀವು ಹೋಗ್ತಾಳೆ ನಮ್ಮ ಮನೇಲಿ.
ಓಟ್ ಹಾಕಿ ಬತ್ತ್ಯಾ? ಮೇ ಏಳು ಎರಡನೇ ಹಂತದ ಚುನಾವಣೆ. ಸೊ ಎಲ್ಲರೂ ಓಟ್ ಹಾಕಕ್ಕೆ ಹೋಗ್ತಾ ಇದ್ದಾರೆ. ನಾವು ಕೂಡ ನಂದಾಗಿದೆ, ಆದರೂ ನಾನು ಹೋಗ್ತಾ ಇದ್ದೀನಿ ಅಲ್ಲಿವರೆಗೆ ಹೋಗಿ ಬರೋಣ ಅಂತ. ಅನ್ನಾಗ ಅಮ್ಮನೂ ಬಾ ಅಮ್ಮನೂ ಬಾ ಅಂತ ಹೇಳ್ತಾ ಇದ್ದಾಳೆ. ಎಂತ ಮಗ, ಈಚೆ ಬಾ ಮಗ, ಈಚೆ ಬಾ. ಎಂತ ಅದು ವಾಕ್ ಮಾಡೋದ ಅದು?
ಬಳೆ ಕೈ ಹೋಯ್ತು ನಾನು.
ಮನೆಯಿಂದ ಒಂದು ಆರು ಏಳು ನಿಮಿಷಕ್ಕೆ ಈ ಸ್ಕೂಲ್ ಹತ್ರ ಬಂದು ತಲುಪಿದ್ವಿ. ಇವಾಗ ಊಟ ಹಾಕಕ್ಕೆ ಹೋಗಿದ್ದಾರೆ. ಎಷ್ಟು ಬಿಸಿಲಿದೆ ಅಂದರೆ ನಂಗೆ ಕುತ್ತಲ್ಲೇ ಬೆವರು ಇಳೀತಿದೆ. ತುಂಬ ಕ್ಯೂ ಇದೆ ಅನಿಸುತ್ತೆ, ಬರ್ತಾ ಇಲ್ಲ. ಓಟ್ ಹಾಕಿಕ್ ಬಂದೇನೆ, ಓಟ್ ಹಾಕಿಕ್ ಬಂದ್ಯಾ? ಹೌದಾ? ತೋರಿಸಿ ಪ್ರೂಫ್ ತೋರಿಸಿ, ಕೈ ತೋರಿಸಿ, ಪ್ರೂಫ್ ತೋರಿಸಿ. ಎಸ್,
ಓಟ್ ಹಾಕ್ಲಿಕ್ಕೆ ಬಂದೆ. ಇದೆ.
ಓಟ್ ಹಾಕಿ ಮನೆಗೆ ಬರೋಷ್ಟೊತ್ತಿಗೆ ಚಿಕ್ಕತ್ತೆ ಚಿಕ್ಕ ಮಾಮ ಯಲ್ಲಾಪುರದಲ್ಲಿರ್ತಾರಲ್ಲ, ಅವರು ಕೂಡ ಬಂದರು. ಕರ್ಕೊಂಡೇ ಹೋಗೋಣ ಅಂತ ಗೇಟ್ ಹೊರಗಡೆ ಹೋಗ್ತಾ ಇದ್ದಾರೆ. ಸೊ ಚಿಕ್ಕತ್ತೆ ತಮ್ಮಂದರು ಓಟ್ ಹಾಕೋಕ್ಕೆ ಅಂತ ಬೆಂಗಳೂರಿಂದ ಬಂದಿದ್ದರು. ಚಿಕ್ಕತ್ತೆ ಅಮ್ಮನ ಮನೆ ಕೂಡ ಇಲ್ಲೇ ಹತ್ತಿರದಲ್ಲೇ ಆಗುತ್ತೆ. ಸೊ ಹಾಗಾಗಿ ಅವ್ರು ಇಲ್ಲಿ ವಿಸಿಟ್ ಮಾಡಿ ಅಲ್ಲಿಗೆ ಊಟಕ್ಕೆ ಹೋಗ್ತೀವಿ ಅಂತ ಹೇಳಿದ್ರು. ಅವತ್ತಿನ ದಿನ ಎಷ್ಟೊಂದು ಎಲ್ರಿಗೂ ಹೆಮ್ಮೆ ಆಗ್ತಾಯಿತ್ತು, ನಾವೆಲ್ಲ ವೋಟ್ ಮಾಡಿದ್ದೀವಿ ದೇಶಕ್ಕೋಸ್ಕರ, ನಮ್ಮ ಕರ್ತವ್ಯ ಮಾಡಿದ್ದೀವಿ ಅಂತ. ಸೊ ಹಾಗಾಗಿ ಎಲ್ಲರೂ ಗ್ರೂಪಲ್ಲಿ ಫೋಟೋ ತೆಗೆಸ್ಕೊಂಡು ಸ್ಟೇಟಸ್ಗೆಲ್ಲ ಹಾಕ್ಕೊಂಡಿದ್ದಾಯಿತು. ಎಷ್ಟೊಂದು ಜನ ಬೆಂಗಳೂರಿಂದ ಬಂದು ವೋಟ್ ಮಾಡಿದ್ದಾರೆ, ಹಾಗೆ ಎಷ್ಟೋ ಜನ ಮಿಸ್ ಕೂಡ ಮಾಡಿದ್ದಾರೆ.
ಬೇಜಾರಾಗತ್ತೆ. ಬಟ್ ಹಾಕಿದವ್ರು ಹಾಕಿದವ್ರು ನೋಡಿದಾಗ ಹೆಮ್ಮೆ ಆಗುತ್ತೆ, ಊರಿನ ಊರಿಗೆ ಬಂದು ಓಟ್ ಹಾಕ್ತಾರಲ್ಲ ಅಂತ ನಮ್ಮ ಥರನೇ ನಮಗೂ ಖುಷಿ ಆಯಿತು. ಹಾಗೆ ಇವಾಗ ಸ್ವಲ್ಪ ಸ್ನ್ಯಾಕ್ಸು, ಮಜ್ಜಿಗೆ, ಟೀ ಎಲ್ಲ ಕೊಡ್ತಾಯಿದ್ರು, ಕೊಟ್ಟಿದ್ವಿ. ಅವರು ಊಟಕ್ಕೆ ಉಳಿಯಲ್ಲ ಅಂತ ಹೇಳಿದ್ರು. ಅಲ್ಲೇ ಚಿಕ್ಕತ್ತೆ ಅಮ್ಮನ ಮನೆಗೆ ಹೋಗಿ ಅಲ್ಲಿ ಊಟ ಮಾಡ್ತೀವಿ ಅಂತ ಸರಿ ಅಂಥೇಳಿ ಮಾತಾಡ್ತಾ ಇದ್ದೀವಿ. ಅನಗಂಗೂ ಕೂಡ ಒಬ್ಬಳು ಅಕ್ಕ ಸಿಕ್ಕಿದ್ಲು, ಅವಳು ಸ್ವಲ್ಪ ಹೊತ್ತು ಆಟ ಆಡಿದ್ಲು. ನಂತರ ಸ ಮಾತಾಡಿಕೊಂಡು ಇವಾಗ ಚಿಕ್ಕತ್ತೆ ಅಮ್ಮನ ಮನೆಗೆ ಹೋದರು ಅವರು. ಹಾಗೆ ಇಲ್ಲಿ ಊಟ ಮಾವಂದ್ರಿಂದೆಲ್ಲ ಊಟ ಆಗಿತ್ತು, ಇವಾಗ ನಾವು ಊಟ ಮಾಡಬೇಕು. ಇಲ್ಲೂ ಕೂಡ ನಿಮ್ಗೆ ಕಾಣಿಸ್ತಾ ಇರ್ಬೋದು ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿರೋದು. ಯಾಕಂದರೆ ಸುಮಾರು ಜನ ಕೇಳಿದರು, ನಮ್ಗೆ ಅರ್ಥನೇ ಆಗ್ತಾಯಿಲ್ಲ ಅಷ್ಟೊಂದು ನಿಂಬೆಹಣ್ಣು ಯಾಕೆ ಅಂತ. ಸೊ ಈ ಥರ ಅಂದರೆ ಸುಮಾರು ಜನ, ಜಾಸ್ತಿ ಜನ ಇರೋದ್ರಿಂದ ನಿಂಬೆಹಣ್ಣಿನ ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿರ್ತೀವಿ. ಒಬ್ಬೊಬ್ಬರಿಗೆ ಒಂದು ಅರ್ಧ ಕಡಿ ಕೊಟ್ಟಿರ್ತಾರೆ ಸೈಡಲ್ಲಿ, ಬೇಕಾದರೆ ಹಾಕ್ಕೊಳ್ಳಿ ಅಂತ. ಈ ಮಜ್ಜಿಗೆ ಈ ಒಂದು ಹಲಸಿನ ಹುಳಿ ಮಾ ಹಲಸಿನಕಾಯಿ ಹುಳಿ ಮಾಡಿದಾಗ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಂಗಂತ ಸಿಕ್ಕಾಪಟ್ಟೆ ಹುಳಿ ತಿಂತೀವಿ ಅಂತನೂ ಅಲ್ಲ. ಪೊಳಜಕ್ಕೆ ಚಿಕ್ಕತ್ತೆ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ರಸ ಹಾಕೋ ಸಖತ್ತಾಗುತ್ತೆ ಅಂತೇಳಿ ಹಾಕಿದರು. ಇದು ಪೊಳಜ ಅಂತ ತುಂಬ ಚೆನ್ನಾಗಾಗಿತ್ತು. ಅದಾದಮೇಲೆ ಮಧ್ಯಾಹ್ನ ಮೇಲೆ ಇವಾಗ ನಾವೊಂದು ಕಡೆ ಹೋಗ್ತಾ ಇದ್ದೀವಿ.
ಮಸ್ತ್ ಇದ್ದಲೆ ಹಂಗೆ.
ಚಂದ ಮಾಡಾಯಿ ಮಾಡಿತ್ತೋಳಿ.
ನಾ ಕರ್ಕತ್ತೆ ಬಾ ಅನ್ಸುತ್ತೆ. ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನೋಡಿದ್ರೆ ಸ್ವಲ್ಪ ಅಲ್ಲಿ ನೋಡು, ಹಾಯ್ ಮಾಡು.
ಎಲ್ಲಿಗೆ ಹೋಗ್ತಿದ್ಯಾ ನಗ?
ಟಾಟಾ.
ಟಾಟಾ.
ತಾತ ಅಲ್ಲ, ಅತ್ತೆ ಮನೆಗೆ.
ಅತ್ತೆ ಮನೆಗೆ. ಹಾ ಸರಿ, ಹೋಯ್ ಬಪ್ಪ.
ದೊಡ್ಡ ಇದು ಜಾತಿ.
ಕಡಿ ನೋಡ್ಬ ಕಡಿ, ಈಗ ಹೋಯ್ ಬಪ್ಪ.
ಅನಗ ಅಲ್ಲಿ ಹೋಯ್ ಬಪ್ಪ ಬಾ.
ನಾವು ಗೀತತ್ತೆ ಮನೆಗೆ ಬಂದಿರೋದು. ನಾವು ಹೋದಾಗ ಅವ್ರು ಓಟ್ ಹಾಕಕ್ಕೆ ಹೋಗಿದ್ರು, ಆ ನಂತರ ಬಂದರು. ಹಾಗೆ ಅವ್ರ ಹಸ್ಬೆಂಡು ನಮಗೆ ಅವರು ಹೊಸ ಮನೆ ಕಟ್ಟಿದ್ದಾರೆ, ಅದನ್ನು ತೋರ್ಸೋದಿಕ್ಕೆ ಅಂತ ಹೋಗ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ನಿಮಗೆ ಹಳ್ಳಿಯಲ್ಲಿರುವಂಥ ಒಂದು ಸುಂದರವಾದ ಮನೆಯನ್ನು ತೋರಿಸ್ತೀನಿ. ಹಾಗೆ ಇಲ್ಲಿ ಬೇಣದ ಮೇಲೆ ಬೇರೆ ಬೇರೆ ಜಾತಿಯ ಏನು ಹಣ್ಣಿನ ಗಿಡಗಳನ್ನೆಲ್ಲ ಹಾಕಿದ್ದಾರೆ, ಅದನ್ನು ಕೂಡ ಮಾವ ತೋರಿಸಿದ್ರು.
ಸೊ ತುಂಬಾ ವಿಶಾಲವಾಗಿರುವಂಥದ್ದು. ಕೆಲವೊಬ್ಬರಿಗೆ ಹಳ್ಳಿ ವಾತಾವರಣ ಎಲ್ಲ ಇಷ್ಟ ಆಗುತ್ತಲ್ವ, ನೋಡಿ ಎಷ್ಟು ನಮಗೆ ಎಷ್ಟೊಂದು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಇಲ್ಲಿ ಅವ್ರು ಹಾಕಿರುವಂಥ ಹಣ್ಣಿನ ಗಿಡಗಳ ಹೆಸರನ್ನೆಲ್ಲ ಹೇಳ್ತಾ ಇದ್ದಾರೆ.
ಮೂವತ್ತಾರು ಜಾತಿ ಹಣ್ಣಿನ ಗಿಡ.
ನನಗೆ ಅಂದರೆ ನಾನು ಹೇಳ್ತಾ ಇದ್ದೆ, ನಾನು ಕೆಲವೊಂದು ಹಣ್ಣಿನ ಗಿಡಗಳ ಹೆಸರನ್ನೇ ಕೇಳಿರಲಿಲ್ಲ ಅಂತ.
ಅದಕ್ಕೆಲ್ಲ ಬೋರ್ಡ್ ಹಾಕಿದ್ಯಾ? ಇದು ಇದು ಎಗ್ ಫ್ರೂಟ್ಸ್.
ಎಗ್ ಫ್ರೂಟ್ ಹೊಸ ಹೊಸ ಹೆಸರೇ ನಂಗೆ.
ಎಗ್ ಫ್ರೂಟ್. ಹಾಂ, ಇದು ರಾಮಫಲ, ಇದು ಇಸ್ರೇಲ್ ಆರೆಂಜ್.
ಎಂತ ನೀರು?
Israel orange.
ಹಾಂ, ಇದು ಇಸ್ರೇಲ್ ಆರೆಂಜ್. ಅಲ್ಲಿ ವಾಟೆಯಿಂದ ಹಿಡಿದು ಮಿಡಿ ಉಪ್ಪಿನಕಾಯಿ, ಅಪ್ಪೆ ಅಪ್ಪೆ ಮಿಡಿ, ಆಮೇಲೆ ಮೂರು ಜಾತಿ ಮಾವು, ಪೇರ್ಲು, ಆಮೇಲೆ ಬಿಜಾಪುರ್ ಲಿಂಬು, ಕಡ್ಜಿ, ಸುಮಾರು ವರ್ಷ ಹತ್ತಿದೆ.
ಹಾಂ ಹಾಂ
ಎರಡು ಜಾತಿ ಹೇಳಿದ್ದು, ಒಂದು ಬೆಟ್ಟದಲ್ಲಿ, ಇನ್ನೊಂದು ಎಂತ ಹೇಳ್ತಾರೆ ದೊಡ್ಡದಲ್ಲಿಗೆ ರಾಜನೇಲಿ.
ಹಾಂ ಎಂತದ ರಾಜ್ನಲ್ಲಿ.
ಹಾಂ, ರಾಜ ಪೇರ್ಲ ಆಯ್ತು, ಆರು ತಿಂಗಳಿಗೆ.
ಹಾಂ ಹಾಂ ಹಾಂ
ಹ್ಮ್ ಅಂಥದ್ದೇ ಅದು.
ಹೌದು, ಫಾಸ್ಟ್. ಹೌದು, ನನಗೆ ಹಲಸಾತು ಅಲ್ಲಿ ಅಲ್ಲ, ಅಲ್ಲಿ ಪೇರ್ಲ ಹಲಸಾತು ಒಂದು ಗಿಡಕ್ಕೆ
ಹ್ಮ್
ಹಾಂ ಹಾಂ ಹೊಸ ಮನೆ.
ಎಂಟು ತಿಂಗಳಿಗೆ. ಕೆಲಸ ಸ್ಲೋ ಹೋಗ್ತಾ ಇತ್ತು. ಫಾಸ್ಟ್ ಮಾಡಿದ್ರು ಫಾಸ್ಟ್ ಮಾಡಿದ್ರು ಮನೆ ಈ ಸಲ ಕಂಪ್ಲೀಟ್ ಮಾಡ್ಬೇಕು.
ಸೊ ಹಳ್ಳಿಯಲ್ಲಿರುವಂಥ ಸುಂದರವಾದ ಮನೆಯನ್ನು ನೋಡ್ತಾ ಇರ್ಬೋದು ನೀವು. ಸಖತ್ತಾಗಿದೆ ವಿನ್ಯಾಸ ಮಾತ್ರ, ಒಂಥರ ಟ್ರೆಡಿಷ್ನಲ್ ಲುಕ್ ಅಂತ ಹೇಳ್ಬೋದು. ಅಲ್ಲಿ ನೋಡಿ ಅದು ಎಂಟ್ರಿ ಯಾವ ಥರ ಮಾಡಿದ್ದಾರೆ ಅಂತ. ಸೊ ಮಾವ ಹೇಳ್ತಾ ಇದ್ರು, ವಯಸ್ಸಾದವ್ರಿಗೆಲ್ಲ ಮೇಲ್ಗಡೆ ಹತ್ತೋದಕ್ಕೆ, ಮಹಡಿ ಹತ್ತೋದಕ್ಕೆಲ್ಲ ಕಷ್ಟ ಆಗುತ್ತೆ, ಹಾಗಾಗಿ ನನಗೆ ಈ ಥರ ಮನೆ ಕಟ್ಟಿಸ್ಬೇಕು, ಕೆಳಗಡೆನೇ ವಿಶಾಲವಾಗಿರಬೇಕು ಅಂತ ಹೇ ಈ ಥರ ಕಟ್ಟಿಸಿರೋದು ಅಂತ ಹೇಳ್ತಾ ಇದ್ರು. ಹಾಗೆ ಗೋಡೆಗಳೆಲ್ಲ ಕಲ್ಲಲ್ಲಿ ಮಾಡಲ್ಪಟ್ಟಿರುವಂಥದ್ದು. ತುಂಬ ಸುಂದರವಾಗಿ ಹಳ್ಳಿಯಲ್ಲಿ ಒಂದು ಟ್ರೆಡಿಷ್ನಲ್ ಲುಕ್ ಕೊಡುವಂತಹ ಮನೆ ಅಂತ ಹೇಳ್ಬೋದು. ಸುಮಾರು ನಾಲ್ಕು ಸಾವಿರದ ಎರಡುನೂರು ಸ್ಕ್ವೇರ್ ಫೀಟ್ ಅಳತೆ ಇದೆ ಅಂತ ನನಗೆ ಅವ್ರು ಹೇಳಿದ ನೆನಪು. ಸೊ ಇನ್ನೂ ಒಂದು ಸ್ವಲ್ಪ ಕೆಲಸ ಬಾಕಿ ಇದೆಯಂತೆ, ಆಲ್ಮೋಸ್ಟ್ ಮುಗ್ದಿದೆ, ಇನ್ನೊಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾಯಿದ್ರು. ಸೊ ಸಖತ್ತಾಗಿರುತ್ತೆ ಹಳ್ಳಿಯಲ್ಲಿ ಈ ಥರ ಮನೆಗಳನ್ನು ನೋಡೋದೇ ಚಂದ. ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇರೋದು.
ಇಲ್ಲ, ಹಳಿ ಹಾಕಿ ಅಂಕಣೆ ಅಂಕಣ ಹಾಕಿ ಪಿ ಒ ಪಿ ಇದು ಸಿಸ್ಟಮ್ ಅದು. ಇಲ್ಲಿ ಒಳಗ್ ಬಂದ್ರ ಬಹಳ ಪಾರ್ಟಿಷನ್ ಬಾಗಿಲು ಹಾಕೋದಲ್ಲ ಇಲ್ಲಿ.
ಅದು ಸ್ಟೋರ್ ರೂಮಾ?
ಇದು ಅಡುಗೆ ಮನೆ, ಇದು ಡೈನಿಂಗ್ ಹಾಲ್ ಟೈಪ್.
ಡೈನಿಂಗ್ ಹಾಲ್, ಈ ಡೈನಿಂಗ್ ಹಾಲ್ ಅಂದ್ರೆ ಅಟ್ಯಾಚ್
ಹ್ಞೂ ಹಾಂ ಟೈಪ್. ಹಾಂ ಹ್ಞೂ ಎಲ್ಲ ಇದರಲ್ಲಿ.
ಪಾರ್ಟಿಷನ್ ಇದೆ. ಹಾ, ಇಲ್ಲಿ ಇದು ಬೇಸಿನ್ ಮಾಡ್ಕೊಂಡಿದ್ವಿ ನಾವು.
ಹ್ಞೂ ಹ್ಞೂ
ಹ್ಯಾಂಡ್ ವಾಶ್ ಇಲ್ಲೇ ಚಲೋ ಆಗ್ತದೆ, ಇಲ್ಲೇ ಊಟ ಮಾಡೋದು, ಇಲ್ಲೇ ಹ್ಯಾಂಡ್ ವಾಶ್. ಇಲ್ಲಿ ನಿಂತ್ಕೊಂಡು ಪಾತ್ರೆ ತೊಳೆದು.
ಇಲ್ಲ.
ಹಾ, ಇಲ್ಲಿ ನಿಂತು ಬೇಕಲ್ಲಿ. ಈಗ ಅಡುಗೆ ಒಳಗೆ ಹತ್ರ ಆತಲ್ಲ ಇಲ್ಲಿ.
ಹ್ಞೂ ಹ್ಞೂ ಇಲ್ಲಿ ಹೊರಬದಿಗೆ ಒಂದು ವ್ಯವಸ್ಥೆ.
ಹಾ, ಇಲ್ಲಿ ಜಪ್ಪು ಪಾತ್ರೆ, ಇದು ಬಟ್ಟೆ ತೊಳೆದು ಜಪ್ಪ
ಹಾಂ, ಜಪ್ಪಲೆ ಜಪ್ಪಲೆ.
ಇಲ್ಲಿ ನಿಂತ್ಕೊಂಡು ಪಾತ್ರೆ ತೊಳೆದು ಜಪ್ಪು.
ಗೇಟ್.
ಇಲ್ಲಿ ಬಾಯ್ಲರ್ ಇಲ್ಲೇ ಮಾಡಕ್ಕೆ ನೋಡ್ತಿದ್ದೆ ಈಗ, ಅದು ಇನ್ನು ಕರೆಕ್ಟಾಗಿ ಸೆಟ್ ಆಗಿಲ್ಲ ಇನ್ನು.
ಒಂದು ಎತ್ತರದ ಪ್ರದೇಶದಲ್ಲಿ ಮನೆ ಇದೆ, ಸುತ್ತಲೂ ಹಸಿರು, ಹಾಗೆ ಮುಂದ್ಗಡೆ ಸ್ವಲ್ಪ ಜಾಗ ಇದೆ, ಬೈಲಿದೆ, ಗಾಳಿ ಸಖತ್ತಾಗಿ ಬೀಸುತ್ತೆ. ಒಂಥರ ಈ ಥರ ಜಾಗದಲ್ಲೆಲ್ಲ ಮನೆ ಮಾಡಬೇಕು ಅಂದರೆ ಅದೊಂಥರ ಖುಷಿ ಕೊಡುವಂಥದ್ದು, ಅಥವಾ ಒಂದು ರೆಸಾರ್ಟ್ ಥರ ಅನಿಸುತ್ತೆ ನಮಗೆ. ಸೊ ಮನೆ ಅಂದರೆ ಒಂದು ಕಡೆಯಿಂದ ನೋಡಿಬಿಟ್ಟು ಈಗ ಮತ್ತೊಂದು ಕಡೆ ಬಂದಿದ್ದೀವಿ. ಹಾಗೆ ಗೋಡೆಗಳನ್ನೆಲ್ಲ ನೋಡಿ, ಗೋಡೆಗೆ ಕಲ್ಲಲ್ಲೇ ಮಾಡಿರೋದಲ್ವ, ಅದನ್ನು ವಾಟರ್ ಪ್ರೂಫ್ ಇರುತ್ತೆ, ಇದನ್ನು ವಾಶ್ ಕೂಡ ಮಾಡ್ಬೋದು ಅಂತ ಹೇಳಿದ್ರು. ಸೊ ಹಂಗೆ ಮೇಲ್ಗಡೆ ಹಂಚು, ಹಂಚಿನ ಕೆಳಗಡೆ ಮತ್ತೆ ಎಕ್ಸ್ಟ್ರಾ ಹಾಕಿದ್ದಾರೆ ಬಿಸಿ ತಾಗಬಾರ್ದು ಅಂತ. ಸೊ ಅದನ್ನೆಲ್ಲ ಅಂದರೆ ಒಂದು ಐಡಿಯಾ ಬರುತ್ತೆ, ಮನೆ ಕಟ್ಟೋರಿಗೆ ಈ ಥರ ಕಟ್ ಅಂದರೆ ಹೇಗೆ ಕಾಣಿಸುತ್ತೆ ಅನ್ನೋ ಒಂದು ಐಡಿಯಾ ಬರುತ್ತೆ ಅಂಥೇಳಿ ಹೀಗೆ ತೋರಿಸ್ತಾ ಇರೋದು. ಹೊಸ ಮನೆ ಕಟ್ಟಿದಾಗ ಒಂದು ಸಲ ಹೋಗಿ ನೋಡ್ಕೊಂಬರೋದು ವಾಡಿಕೆ. ಸೊ ಇಲ್ಲಿ ಬಂದಿದ್ವಲ್ಲ, ಅದಕ್ಕೋಸ್ಕರ ಮನೆ ನೋಡೋದಕ್ಕೆ ಅಂತ ಬಂದಿದ್ವಿ.
ಅಡಿ ಬದಿಗಿಂದ ಹಾಕಿದ್ರೆ ಹಂಚು ಬೇರೆ, ಸ್ವಲ್ಪ ಮೇಲೆ ಹಾಕಿದ್ರೆ ಬೇರೆ ಬೇರೆ ಸ್ವಲ್ಪ ಮೆತ್ತೆ.
ಹೌದು, ಅದು ಕೂಲ್ ಆಗ್ಬೇಕು.
ಹ್ಮ್ ಅದೇ
ಅದರಲ್ಲಿ ಮೇಲೆ ಹಂಚು ಇಷ್ಟು ಕೆಳಗಿತ್ತೊಳಾದ್ರೆ ಬಿಸಿ ಆಗ್ಬಿಡ್ತದೆ.
ನಿಜ.
ಹಾಂ.
ಅಲ್ಲ, ಎಲ್ಲ ಬೇರೆ ಕೂಡ ಮತ್ತೆ ಲೇಟ್ ಗ್ಯಾಪ್.
ಸೊ ಈ ಥರ ಹಳ್ಳಿಯಲ್ಲಿರುವಂಥ ಸುಂದರವಾದ ಹೊಸ ಮನೆಯನ್ನು ನೋಡಿದ್ದಾಯಿತು. ಹಾಗೆ ಅಲ್ಲೇ ಪಕ್ಕದಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಕೂಡ ಇದೆ. ಇಷ್ಟು ಹತ್ತಿರದಲ್ಲಿ ಸ್ಕೂಲ್ ಇದ್ದರೆ ಮಕ್ಕಳನ್ನು ಕಳಿಸೋದಕ್ಕೂ ಕೂಡ ತುಂಬಾ ಅನುಕೂಲ ಅಂತ ಅನ್ನಿಸ್ತು. ಸೊ ಇವಾಗ ಅವತ್ತು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಇಲ್ಲಿಂದ ಅಲ್ಲಿ ನಾವು ಫಸ್ಟ್ ಬಂದಿದ್ವಲ್ಲ ಹಳೆ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಹತ್ರದಲ್ಲಾಗುತ್ತೆ. ಹಾಗೆ ಮುಂದ್ಗಡೆ ಎಷ್ಟೊಂದು ವಿಶಾಲವಾದ ಜಾಗ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ತಣ್ಣಗೆ ಗಾಳಿ ಕೂಡ ಬೀಸುತ್ತೆ ಅಂತ ಹೇಳ್ತಾ ಇದ್ರು ಸಂಜೆ ಸಮಯಕ್ಕೆ. ಸೊ ಈ ಸಂಕ ದಾಟಿ ಹೋಗುವಾಗ ಸ್ವಲ್ಪ ಭಯ ಅಂತ ಅನಿಸ್ತಾ ಇತ್ತು, ಅನಗನ್ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅತ್ತೆನೇ ಎತ್ಕೊಂಡು ಹೋದರು. ಸೊ ಅವ್ರಿಗೆ ಸ್ವಲ್ಪ ಬ್ಯಾಲೆನ್ಸ್ ತುಂಬ ಚೆನ್ನಾಗಿದೆ. ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಗೀತತ್ತೆ ಎಲ್ಲ ಓಟ್ ಹಾಕಿ ವಾಪಸ್ ಬಂದಿದ್ದರು. ಇವಾಗ ಹಾಗೆ ಮಾತಾಡ್ತಾ ಇದ್ದೀವಿ. ಹಾಗೆ ಅಲ್ಲಿ ಶೀರಾ, ಜ್ಯೂಸು, ಸ್ವೀಟ್ಸು ಎಲ್ಲ ತಿಂದಿದ್ದಾಯಿತು. ಒಂದು ಸಂಜೆಯ ಸಮಯ ತುಂಬಾ ಚೆನ್ನಾಗಿ ಹೋಯಿತು. ಹಾಗೆ ಇವತ್ತಿನ ಹಳ್ಳಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೊಸಬರಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ.